TV5 Kannada ವಾಹಿನಿಯ ಎರಡನೇ ವರ್ಷದ ಕ್ರಿಕೆಟ್ ಟೂರ್ನಿ ಯಶಸ್ವಿಯಾಗಿ ನಡೆಯಿತು. ಬೆಂಗಳೂರಿನ ಗೋವಿಂದರಾಜನಗರದ ಬಿಜಿಎಸ್ ಕ್ರೀಡಾಂಗಣದಲ್ಲಿ ಪಂದ್ಯಾವಳಿ ಏರ್ಪಡಿಸಲಾಗಿತ್ತು. ಈ ವೇಳೆ ಕ್ರೀಡಾಂಗಣಕ್ಕೆ ಯೂತ್ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ HS ಮಂಜುನಾಥ್ ಗೌಡ ಅವರು ಭೇಟಿ ಕೊಟ್ಟಿದ್ದರು. ಎಲ್ಲ ತಂಡಗಳ ಆಟಗಾರರಿಗೆ ಶುಭ ಕೋರಿದರು. ಗ್ರೌಂಡ್ಗೆ ಇಳಿದು ಬ್ಯಾಟಿಂಗ್ ಮಾಡುವ ಮೂಲಕ ಆಟಗಾರರನ್ನು ಹುರಿದುಂಬಿಸಿದರು.
ಆಟಗಾರರ ಪರಿಚಯ ಸಿಇಒ ವಿಜಯ್ ಕುಮಾರ್ ಸರ್ ಹಾಗೂ HS Manjunath sir. ದಯವಿಟ್ಟು ಬೇಗ ಬರಬೇಕು. ಸಮಯದ ಅಭಾವ ಇದೆ, ದಯವಿಟ್ಟು ಲೈನ್ ಮಾಡಿ ಬೇಗ.
ಸಮಯದ ಅಭಾವ ಇರೋದ್ರಿಂದ ದಯವಿಟ್ಟು.
ಚಾರ್ಜಿಂಗ್ ಬುಲ್ಸ್ ತಂಡದ ಆಟಗಾರರ ಪರಿಚಯ. ಚಾರ್ಜಿಂಗ್ ಬುಲ್ಸ್ ತಂಡದ ಆಟಗಾರರ ಪರಿಚಯ ಸಿಇಒ ವಿಜಯ್ ಕುಮಾರ್ ಸರ್ ಹಾಗೂ HS ಮಂಜುನಾಥ್ ಸರ್ ಅವರು, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿರುವಂತವರು HS ಮಂಜುನಾಥ್ ಅವರು. TV5 Ramakant ಅವರಿಂದ ಬೌಲಿಂಗ್, ಮಂಜುನಾಥ್ ಅವರ ಬ್ಯಾಟಿಂಗ್. ಬುಲ್ಸ್ ವಿಜಯ್ ಸರ್ ಒಂದೆರಡು ಬಾಲ್. ವಿಜಯ್ ಸರ್ ಅವರಿಂದ ಎರಡು ಬಾಲ್ಗಳು, ಕೊನೆಯ ಬಾಲ್.
ಭರ್ಜರಿ ಹೊಡೆತ.
ಸಂದೇಶಲ್ಲಿ.